ಸರ್, ಏನು ಡಿಸಿಷನ್ ಮಾಡಿದ್ರಿ?
ಈಗ ಜಿಲ್ಲಾಧಿಕಾರಿಯಾಗಿ ನಾನು ಹಾಗೂ ಕಮಿಷನರ್ ಆಫ್ ಪೊಲೀಸ್ ಅವರು ಹಾಗೂ ಈ ಪ್ರಾಂತದಲ್ಲಿರುವಂಥ ಎಲ್ಲ ಮುಖಂಡರನ್ನು ನಾವು ಸಂಭಾಜಿ ಚೌಕಲ್ಲಿ ಈಗ ಒಂದು ಸಭೆ ಮಾಡಿದ್ದೀವಿ. ಒಂದೇ ಮನವಿ ಮಾಡಿಕೊಂಡಿದ್ದೀವಿ, ಜಿಲ್ಲಾಡಳಿತದಿಂದ ಈ ಸಮಸ್ಯೆಯನ್ನು ನಾವು ಬಗೆಹರಿಸ್ತೀವಿ. ಅವರು ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ. ನಾಳೆ ನಾವು ಬರೀ ಒಂದೇ ಅಪೀಲ್ ಮಾಡ್ತಾ ಇದ್ದೀವಿ, ಎಲ್ಲರೂ ಆರಾಮಾಗಿ ಮನೆಯಲ್ಲಿರ್ಬೇಕು. ಇಲ್ಲಿ ನಾವು ಅಡ್ಮಿನಿಸ್ಟ್ರೇಷನ್ ಸೈಡಿಂದ, ಪೊಲೀಸ್ ವತಿಯಿಂದ ನಾವು ನಮ್ಮ ಕ್ರಮವನ್ನು ವಹಿಸ್ತೀವಿ. ಜಿಲ್ಲಾಡಳಿತದ ಮೇಲೆ ಭರವಸೆ ಇಟ್ಕೋಬೇಕಂತ ಹೇಳಿ ನಾನು ಎಲ್ಲರನ್ನೂ ಕೋರ್ಕೊಂಡಿದ್ದೀನಿ, ಎಲ್ಲರೂ ಒಪ್ಕೊಂಡಿದ್ದಾರೆ. ನನ್ನ ಪ್ರಕಾರ ಬೆಳಗಾವಿ ನಗರದಲ್ಲಿ, ಬೆಳಗಾವಿ ಜಿಲ್ಲೆನಲ್ಲಿ ಎಲ್ಲರೂ ಶಾಂತಿಯಿಂದ, ಸೌಹಾರ್ದತೆಯಿಂದ ಸದಾ ಇರ್ತಾರೆ, ಇರಬೇಕು, ಇರಲೇಬೇಕು ಅಂತ ಹೇಳಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಎಲ್ಲರೂ ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಈಗ ಸುದೀರ್ಘವಾಗಿ ಅರ್ಧ ತಾಸು ನಾವು ಚರ್ಚೆ ಮಾಡಿದ್ದೀವಿ. ಅಧಿಕೃತವಾಗಿ ಯಾವ ಡೇಟಿಗೆ ಯಾವಾಗ ಹೆಂಗಾಗ್ಬೇಕಂತ ಹೇಳಿ ಎಲ್ಲ ಮುಖಂಡರು ನಮಗೆ ಹೇಳಿದ್ದಾರೆ. ಆ ತಿಳುವಳಿಕೆ ನಮಗೆ ಬಂದಿದೆ. ಅದಕ್ಕೆ ತಕ್ಕಂಥ ಕಾರ್ಪೊರೇಷನಿಂದ ಆ ವ್ಯವಸ್ಥೆ ಏನಿದೆ ಸೂಕ್ತ ಸಮಯದಲ್ಲಿ ಮಾಡ್ಕೊಳ್ತೀವಿ ಅಂತ ಹೇಳಿ ಅವರಿಗೆ ಭರವಸೆ ನೀಡಿದ್ದೀವಿ.
ಅಂದರೆ ನಾಳೆ ಪೂಜಾ ಪುರೋ
ಈಗ ನಾಳೆದು ಏನು ಕಾರ್ಯಕ್ರಮ ಇದೆ, ನಾವು ಎಲ್ಲರ ಜೊತೆ ಮಾತಾಡ್ಕೊಳ್ತೀವಿ. ಯಾರು ಕಾರ್ಯಕ್ರಮ ಮಾಡಲಿಕ್ಕೆ ಅವರು ಉತ್ಸುಕರಿದ್ದಾರೆ, ಅದನ್ನು ಅದರ ರೂಪರೇಷೆಗಳು ಹೆಂಗಿರಬೇಕು, ಯಾರ ನಂಬಿಕೆಗೆ, ಯಾರ ಈ ಒಂದು ಮನಸ್ಸಿಗೆ ನೋವಾಗದಂತೆ ಹೆಂಗೆ ನಾವು ನಡ್ಸ್ಕೋಬೇಕಂತ ಹೇಳಿ ನಾನು ಅವ್ರಿಗೂ ಈಗ ಮನವಿ ಮಾಡ್ಕೊಳ್ತೀನಿ. ನನ್ನ ಪ್ರಕಾರ ಸೊಲ್ಯೂಷನ್ ಸಿಕ್ಕಿದೆ. ಆ ಸೊಲ್ಯೂಷನ್ಗೆ ತಕ್ಕಂತ ನಾಳೆ ಕ್ರಮವನ್ನು ನಾವು ವಹಿಸ್ತೀವಿ.
ಅಲ್ಲ, ನಾಳೆ ಜನ ಬಂದರೆ, ಪೂಜಾಗೆ ಬಂದರೆ ಏನು ಮಾಡ್ತೀವಿ?
ಯಾರು ಬರಬಾರ್ದು.